ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಯಾವುದೋ ಜನ್ಮದ ಪುಣ್ಯ ಜಾಗೃತವಾದಾಗಲೇ ಗುರುವಿನ ಶರಣದಲ್ಲಿ ಹೋಗೋದು ಅಂದರೆ ಭಕ್ತಿಯ ಮಾರ್ಗಕ್ಕೆ ಬರಲು ಸಾಧ್ಯ. ಭೌತಿಕ ಸುಖ, ಸಂಸಾರ, ಭೋಗ, ಭಾಗ್ಯ ಸಿಗುವುದು ಸಾಮಾನ್ಯ. ಆದರೆ ಭಕ್ತಿ, ಆಧ್ಯಾತ್ಮಿಕ ಪಯಣ, ಗುರುವಿನ ಶರಣ ಚರಣ ಸಿಗುವುದು ಅಷ್ಟು ಸುಲಭದ ಮಾತಲ್ಲ. ಹಾಗಾದರೆ ಬಾಬಾ ನಮ್ಮೊಂದಿಗಿದ್ದಾರೆ ಎನ್ನುವುದಕ್ಕೆ ಹಲವು ಸೂಚನೆಗಳನ್ನು ನೀಡುತ್ತಲೇ ಇರ್ತಾರೆ. ಕೆಲವು ಬಾರಿ ನಿಮ್ಮೊಳಗಿಂದಲೂ ಕಾರ್ಯನಿರ್ವಹಿಸ್ತಾರೆ. ಅಂದರೆ ನಿಮ್ಮೊಳಗಿಂದ ಯಾವ ರೀತಿ ಕಾರ್ಯನಿರ್ವಹಿಸ್ತಾರೆ, ಹಾಗೆ ನಿಮ್ಮ ಜೊತೆಗೆ ಇದ್ದಾರೆ ಅನ್ನೋದಕ್ಕೆ ಯಾವೆಲ್ಲ ರೀತಿಲಿ ಒಂದು ಅನುಭವಗಳ ಮೂಲಕ ಸೂಚನೆಯನ್ನು ಕೊಡ್ತಿರ್ತಾರೆ. ಅನುಭವಕ್ಕೆ ನೀವು ಕೂಡ ಸಾಕ್ಷಿಯಾಗಿರ್ತೀರ. ಆದರೂ ಕೂಡ ಕಷ್ಟ ಸಮಸ್ಯೆಗಳ ಒತ್ತಡದಲ್ಲಿ ಆ ಅನುಭವವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ಹಾಗಾದರೆ ಬಾಬಾ ನಿಮ್ಮ ಮನೇಲಿದ್ದಾರಾ, ನಿಮ್ಮ ಜೊತೆಗಿದ್ದಾರಾ, ಎಲ್ಲ ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ, ಸೂಚನೆಗಳು ಹೇಗೆಲ್ಲ ನಮಗೆ ಸಿಗ್ತವೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನೀವು ಬಾಬಾರವರನ್ನು ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಕುಳಿತುಕೊಂಡಾಗ ಅವರ ಕಣ್ಣುಗಳನ್ನು ನೋಡಿದಾಗ ನಿಮ್ಮ ಕಣ್ಣುಗಳಲ್ಲಿ ಒಂದು ಭಾವನಾತ್ಮಕವಾಗಿ ಕಣ್ಣೀರು ಬರಲಿಕ್ಕೆ ಶುರುವಾಗುತ್ತೆ. ಅಂದರೆ ಅವರು ನಿಮ್ಮ ಜೊತೆ ಸ್ಪಂದಿಸ್ತಾ ಇದ್ದಾರೆ, ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ನಿಮ್ಮ ದುಃಖವನ್ನು ಕಣ್ಣೀರಿನ ಮೂಲಕ ಹೊರ ಹಾಕ್ತಾ ಇದ್ದಾರೆ ಅನ್ನೋ ರೀತಿಲಿ ನಿಮಗೆ ಭಾಸವಾಗ್ತಾ ಇದೆ ಅಂದರೆ ಖಂಡಿತವಾಗಿ ಆ ಕಣ್ಣೀರಿನ ಮೂಲಕ ಅವರು ನಿಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿರುವ ಒಂದು ದೋಷಗಳನ್ನೇ ಆಗಿರ್ಬೋದು, ಒಂದು ಹೇಳಿಕೊಳ್ಳಲಾಗದ ದುಃಖವನ್ನು ಈ ರೀತಿಯಾಗಿ ಹೊರ ಹಾಕಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಅಂದರೆ ನಾನು ನಿನ್ನ ಜೊತೆ ಇದ್ದೀನಿ ಅನ್ನುವ ಮೊದಲನೇ ಸೂಚನೆ ಇದೇ ಆಗಿರುತ್ತೆ. ಹಾಗಾಗಿ ಪೂಜೆ ಮಾಡಬೇಕಾದ್ರೆ, ಪ್ರಾರ್ಥನೆ ಮಾಡಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬಂತು ಅಂದರೆ ಖಂಡಿತವಾಗಿಯೂ ಅವರು ನಿಮ್ಮ ಪೂಜೆಯಿಂದ ನಿಮ್ಮ ಒಂದು ಪ್ರಾರ್ಥನೆಗೆ ಪ್ರಸನ್ನರಾಗಿದ್ದಾರೆ, ಖಂಡಿತ ಆ ಒಂದು ಪೂಜೆಯನ್ನು ಸ್ವೀಕರಿಸಿ ನಿಮ್ಮ ಪ್ರಾರ್ಥನೆಯನ್ನು ಈಡೇರಿಸ್ತಾರೆ ಅನ್ನೋ ಒಂದು ಸೂಚನೆಯನ್ನು ಈ ರೀತಿಯಾಗಿ ಕೊಡ್ತಾರೆ. ಹಾಗೆ ನೀವು ಭಕ್ತಿಯಿಂದ ಪೂಜೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಕುಳಿತಿರ್ಬೇಕಾದ್ರೆ ಬಾಬಾರವರ ಫೋಟೋದಿಂದ, ಮೂರ್ತಿಯಿಂದ ಒಂದು ಹೂವಿನ ಪ್ರಸಾದ ಕೆಳಗೆ ಬಿತ್ತು ಅಂದರೆ ಮುಂದೆ ಏನೋ ಒಂದು ಶುಭ ಸೂಚನೆ ಸಿಗತ್ತೆ, ಹಾಗೆ ಏನೋ ಒಂದು ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ ಅನ್ನುವ ಮುನ್ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀವು ಆ ಸಮಯದಲ್ಲಿ ಯಾವ ವಿಚಾರದಲ್ಲಿ, ಯಾರ ವಿಚಾರದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀರಲ್ಲ ಆ ವಿಚಾರ ನಡೆಯುತ್ತೆ ಅನ್ನುವ ಸೂಚನೆಯನ್ನು ಕೂಡ ಈ ರೀತಿ ಹೂವಿನ ಪ್ರಸಾದದ ಮೂಲಕ ಕೊಡ್ತಾರೆ. ಹಾಗೆ ನಾನು ತುಂಬ ಪೂಜೆ ಮಾಡ್ತೀನಿ, ಬಾಬಾರವರನ್ನು ನಂಬ್ತೀನಿ, ನನಗೆ ಒಂದು ಸರಿನೂ ಬಾಬಾರವರು ಹೂವಿನ ಪ್ರಸಾದ ಕೊಟ್ಟಿಲ್ಲ, ಯಾವಾಗಲೂ ಮೌನವಾಗಿರ್ತಾರೆ, ಪ್ರಸನ್ನರಾಗಿರ್ತಾರೆ ಅನ್ನುವ ಅನುಭವ ನನಗಾಗತ್ತೆ ಅಂದರೆ ಖಂಡಿತವಾಗಿಯೂ ಅದು ಅವರು ಮೌನವಾಗಿರ್ತಾರೆ, ಒಳಗಿನಿಂದಲೇ ನಿಮ್ಮೊಳಗಿಂದಲೇ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅಂದರೆ ನೀವೇನಾದರೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಇದು ಸರಿಯಲ್ಲ ಅನ್ನೋ ರೀತಿಲಿ ಆತ್ಮಸಾಕ್ಷಿಯ ಮೂಲಕ ಎಚ್ಚರಿಸಿದ್ದು ಉಂಟು, ಹಾಗೆ ನೀವು ಸರಿಯಾದ ದಾರಿಯಲ್ಲಿ ನಡೆದದ್ದು ಉಂಟು. ಈ ರೀತಿ ಕೂಡ ಸೂಚನೆ ಕೊಡ್ತಾರೆ. ಹೂವಿನ ಪ್ರಸಾದ ಆಗಿಲ್ಲ ಅಂದ ತಕ್ಷಣ ಅವ್ರು ನಿಮ್ಮ ಜೊತೆಗಿಲ್ಲ, ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಇಲ್ಲ, ನಿಮ್ಮನ್ನು ಆಶೀರ್ವದಿಸ್ತಾ ಇಲ್ಲ ಅಂತಲ್ಲ.
ಕೆಲವರಿಗೆ ಒಳಗಿನಿಂದ, ಅವ್ರ ಒಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅಂದರೆ ಅವರನ್ನು ಸರಿಯಾಗಿ ತಿದ್ದೋದಾಗಿರ್ಬೋದು, ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ಸಹಾಯ ಮಾಡೋದಾಗಿರ್ಬೋದು, ಅವರಲ್ಲಿ ಒಂದು ಆತ್ಮವಿಶ್ವಾಸ, ಆತ್ಮಬಲ ತುಂಬೋದಾಗಿರ್ಬೋದು, ಅವರ ಆರೋಗ್ಯ ವೃದ್ಧಿ ಆಗಿರ್ಬೋದು, ಒಟ್ಟಾರೆಯಾಗಿ ಅವರ ಮನಸ್ಸಿನಲ್ಲಿರುವ ಒಂದು ತಳಮಳಗಳನ್ನು ದೂರ ಮಾಡಿ ಸಮಾನ ಸ್ಥಿತಿಯಲ್ಲಿ ಅವರನ್ನು ಮುಂದೆ ಕೈ ಹಿಡಿದು ನಡೆಸ್ತಾ ಇರ್ತಾರೆ ಅವರ ಒಳಗಿನಿಂದ. ಈ ರೀತಿ ಕೂಡ ಸೂಚನೆ ಕೊಡ್ತಾರೆ. ಹಾಗೆ ಮನೆಯಲ್ಲಿ ಒಂದು ನಿಶ್ಶಬ್ದವಾದ ವಾತಾವರಣದಲ್ಲಿ ನೀವು ಕುಳಿತು ಬಾಬಾರವರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಪಟ್ಟನೆ ಅವರ ಫೋಟೋದ ಮೇಲಿಂದ, ಮೂರ್ತಿ ಮೇಲಿಂದ ಹೂ ಬೀಳುತ್ತೆ. ನೀವು ಆ ರೀತಿ ನಿರೀಕ್ಷೆ ಮಾಡಿರೋದಿಲ್ಲ. ಈ ರೀತಿಯಾಗಿ ಬಾಬಾ ಆಶೀರ್ವಾದ ಮಾಡಿಬಿಡ್ತಾರೆ. ನಿಮಗೆ ಮನಸ್ಸಿನ ಭಾರ ಎಲ್ಲ ಕಡಿಮೆ ಆಗ್ಬಿಡ್ತು, ಬಾಬಾ ನನ್ನನ್ನು ಆಶೀರ್ವಾದ ಮಾಡಿದರು ಅನ್ನೋ ರೀತಿಲಿ ಭರವಸೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ಅಂದರೆ ಅದು ನಿಮ್ಮೊಳಗಿಂದಲೇ ನಿಮಗೆ ಬಲವನ್ನು ತುಂಬ್ತಾರೆ. ಈ ರೀತಿ ಕೂಡ ಕೆಲವರಿಗೆ ಸೂಚನೆಯನ್ನು ಕೊಡ್ತಿರ್ತಾರೆ. ಬಾಬಾರವರ ಎದುರಿಗೆ ಕುಳಿತು ನೀವು ಬೇಡ್ಕೊಳ್ತಾ ಇರಬೇಕಾದ್ರೆ ಒಂದು ದೀಪದ ಮೂಲಕ ಏರಿಳಿತ ಉಂಟಾಗ್ತಾ ಇರುತ್ತೆ. ನಿಮ್ಮ ಪ್ರತಿಯೊಂದು ಮಾತಿಗೂ ಆ ಬೆಳಕು ವ್ಯತ್ಯಾಸವಾಗಿ ಕಾಣ್ತಾ ಇರುತ್ತೆ. ಆಗಲೂ ಕೂಡ ಅವರು ಆ ದೀಪದ ಬೆಳಕಿನೊಂದಿಗೆ ನಿಮ್ಮ ಜೊತೆ ಮಾತಾಡ್ತಾ ಇರ್ತಾರೆ. ಇದು ಕೂಡ ಒಂದು ಸೂಚನೆಯಾಗಿರುತ್ತೆ. ಇದು ಕೂಡ ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಹಾಗೆ ಕನಸಿನ ಮೂಲಕ ಬಂದು ಆಶೀರ್ವಾದ ಮಾಡೋ ರೀತಿಲಿ, ನಿಮ್ಮ ತಲೆ ಹತ್ರ ಕುಳಿತು ತಲೆಯನ್ನು ಸವರಿದ ರೀತಿಲಿ ಈ ರೀತಿ ಅನುಭವ ಆಗ್ತಾ ಇದೆ ಅಂದರೆ ಖಂಡಿತವಾಗಿ ಅವರು ಈ ಕನಸಿನ ಮೂಲಕ ಕಮ್ಯುನಿಕೇಟ್ ಆಗ್ತಾ ಇರ್ತಾರೆ. ಅಂದರೆ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಸಮಾಧಾನ ಪಡಿಸೋದಾಗಿರ್ಬೋದು, ನಿಮ್ಮ ದೇಹದಲ್ಲಿರುವ ಮಾನಸಿಕ ಒತ್ತಡ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ನೀವು ಯಾವ ದುಃಖದಿಂದ ಅವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಮಲಗಿರ್ತೀರೋ, ನಾಳೆಯ ದಿನದ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೇಳ್ಕೊಂಡು ಮಲಗಿರ್ತೀರಲ್ಲ, ಆ ಸಮಯದಲ್ಲಿ ಅವರು ಕನಸಿನ ಮೂಲಕ ಬಂದು ನಾನು ನಿನ್ನ ಜೊತೆಗಿದ್ದೀನಿ, ಧೈರ್ಯವಾಗಿ ಮುನ್ನುಗ್ಗು, ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಈ ರೀತಿ ಕೂಡ ಕನಸಿನ ಮೂಲಕ ಸೂಚನೆಯನ್ನು ಕೊಡ್ತಾರೆ. ಕೆಲವೊಂದು ಸಾರಿ ಎಷ್ಟೋ ಜನರ ಹತ್ರ ನಾವು ಸಹಾಯವನ್ನು ಕೇಳ್ತೀವಿ. ಆ ಸಮಯದಲ್ಲಿ ಯಾರೂ ಕೂಡ ನಮಗೆ ಸಹಾಯ ಮಾಡೋದಿಲ್ಲ. ಅದೇ ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು, ಬಾಬಾ ನನಗೆ ನೀವೇ ದಾರಿ, ನೀವೇ ದಿಕ್ಕು, ನೀವೇ ನನಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಾಗ ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸಹಾಯ ಸಿಗುತ್ತೆ. ಹಾಗೆ ಸಹಾಯ ಮಾಡಲ್ಲ ಅಂತ ಹೇಳಿದವರೇ ಸಹಾಯ ಮಾಡಿದ್ದು ಉಂಟು ಅಲ್ವಾ ಸ್ನೇಹಿತರೆ? ಇದು ಕೂಡ ಬಾಬಾರವರ ಒಂದು ಸೂಚನೆಯಾಗಿದೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋದಕ್ಕೆ. ಹಾಗೆ ನಿನ್ನ ಪ್ರತಿಯೊಂದು ಕಷ್ಟದ ಭಾರ ನನ್ನದು, ನಾನು ಭರಿಸ್ತೀನಿ ಅನ್ನೋ ಮಾತನ್ನು ಕೊಟ್ಟಿದ್ದೀನಿ ಅಂದರೆ ಖಂಡಿತವಾಗಿ ನಾನು ಒಂದಲ್ಲ ಒಂದು ರೀತಿಲಿ ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇದು ಒಂದು ಸೂಚನೆಯನ್ನು ಕೊಡ್ತಾ ಇರ್ತಾರೆ. ನೀವು ಎಲ್ಲಿಗಾದರೂ ಹೊರಟಾಗ, ಬಾಬಾ ನನಗೆ ಭಯ ಆಗ್ತಾ ಇದೆ ಆ ಜಾಗಕ್ಕೆ ಹೋಗೋಕ್ಕೆ, ಅಲ್ಲಿ ಹೇಗೋ ಏನೋ ಏನಾದರೂ ವಂಚನೆ ಆಗುತ್ತೋ ಅನ್ನೋ ರೀತಿಲಿ ನೀವು ಅವರಲ್ಲಿ ಶರಣಾಗಿ ನೀವು ನನ್ನ ಜೊತೆಗಿರಬೇಕು, ಅಲ್ಲಿ ಯಾವುದೇ ರೀತಿ ಅಡೆತಡೆ ಆಗಿರ್ಬೋದು, ಮೋಸ ಆಗಿರ್ಬೋದು, ವಂಚನೆ ಆಗಿರ್ಬೋದು ಆಗಬಾರ್ದು ಬಾಬಾ, ನೀವೆಲ್ಲ ರೀತಿಲೂ ಅಲ್ಲಿ ನನ್ನ ಜೊತೆಗಿದ್ದು ನನಗೆ ಸಹಾಯ ಮಾಡಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡಿ ಹೊರಟ್ರಿ ಅಂದರೆ ಖಂಡಿತವಾಗಿಯೂ ಆಗಾಗ ಬಾಬಾ ನಿಮಗೆ ಎದುರಾಗುವ ಮೂಲಕ ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಹೋಗು, ಎಲ್ಲವೂ ಸರಿಯಾಗತ್ತೆ, ನಾನು ನಿನಗೆ ಸಹಾಯ ಮಾಡ್ತೀನಿ, ಯಾವುದೇ ರೀತಿ ನಿನಗೆ ಎಲ್ಲೂ ಕೂಡ ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು ಆಗಲಿಕ್ಕೆ ಬಿಡೋದಿಲ್ಲ ಅನ್ನೋ ರೀತಿಲಿ ಆಗಾಗ ನೀವು ಹೋಗುವ ದಾರಿ ಉದ್ದಕ್ಕೂ ಒಂದಲ್ಲ ಒಂದು ರೀತಿಲಿ ಕಾಣಿಸ್ಕೊಂಡು ಭರವಸೆ ತುಂಬ್ತಾ ಇರ್ತಾರೆ. ಅಂದರೆ ನಿಮಗೆ ಒಂದು ಭಯ ಇರುತ್ತೆ, ಇಲ್ಲ ಆತ್ಮವಿಶ್ವಾಸದ ಕೊರತೆ ಇರುತ್ತೆ, ಅಲ್ಲಿ ಏನಾಗುತ್ತೋ ಏನು ಅನ್ನೋ ರೀತಿಲಿ ಅದೆಲ್ಲವನ್ನು ನೀಗ್ತಾರೆ. ನಾನು ನಿನ್ನ ಜೊತೆಗಿದ್ದೀನಿ, ಹೆದರಬೇಡ ಅನ್ನೋ ರೀತಿಲಿ ನಿಮ್ಮ ಒಳಗಿಂದಲೇ ಕಾರ್ಯನಿರ್ವಹಿಸಿ ನೀವು ಧೈರ್ಯದಿಂದ ಮುನ್ನುಗ್ಗುವಂತೆ ಪ್ರೇರಣೆ ಕೂಡ ನೀಡ್ತಾರೆ. ಈ ರೀತಿ ಕೂಡ ಸೂಚನೆಯನ್ನು ಕೊಡ್ತಿರ್ತಾರೆ. ಬಾಬಾರವರನ್ನ ನೆನೆದ ತಕ್ಷಣ ಆಕಸ್ಮಿಕ ಅಂತೇಳಿ ನೀವು ಅಂದ್ಕೊಳ್ತೀರಿ, ಆ ಕೆಲಸಗಳು ಅಡೆತಡೆ ಇಲ್ಲದೆ ಪೂರ್ಣಗೊಂಡಿದ್ದು ಉಂಟು. ಈ ರೀತಿ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ನೀವು ಬಾಬಾರವರನ್ನು ಯಾವಾಗ ಪ್ರೀತಿಯಿಂದ ನೆನಪು ಮಾಡ್ಕೊಳ್ತೀರೋ, ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ ಅನ್ನುವ ಒಂದು ಸಾಯಿ ನಾಮಸ್ಮರಣೆಯನ್ನು ಮಾಡ್ತೀರೋ, ಆಗ ನೀವು ಭೌತಿಕವಾಗಿ ಒಂಟಿ ಆಗಿದ್ದರೂ ಕೂಡ ಮಾನಸಿಕವಾಗಿ ನೀವು ಸದೃಢರಾಗ್ತೀರಾ. ಅಂದರೆ ನಿಮ್ಮೊಳಗೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ಆತ್ಮವಿಶ್ವಾಸ ಹೆಚ್ಚುತ್ತೆ. ಹಾಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿ ಕೂಡ ಸಿಗುತ್ತೆ. ಈ ರೀತಿ ಕೂಡ ನಿಮ್ಮೊಳಗೆ ಇದ್ದು ನಿಮ್ಮ ಮೂಲಕವೇ ನಿಮಗೆ ಒಂದು ಪ್ರೇರಣೆಯನ್ನು ಕೊಟ್ಟು ಮುಂದೆ ಹೋಗಲಿಕ್ಕೆ ದಾರಿಯನ್ನು ತೋರಿಸ್ತಾರೆ. ಈ ರೀತಿ ಕೂಡ ಸೂಚನೆಯನ್ನು ಕೊಡ್ತಾರೆ. ಬಾಬಾರವರನ್ನು ಬಹಳ ವರ್ಷಗಳಿಂದ ನಂಬಿದ್ದೀನಿ, ಅವರ ಶರಣದಲ್ಲಿ ಶರಣಾಗಿದ್ದೀನಿ, ಆದರೂ ಕೂಡ ದುಃಖ, ಸಮಸ್ಯೆ, ನಿರಾಸೆಗಳಿದ್ದಾವೆ, ನನ್ನನ್ನು ಯಾಕೆ ಇನ್ನೂ ಆಶೀರ್ವದಿಸ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಇಲ್ಲ ನನ್ನ ಪೂಜೆ ಅವರೇ ಸ್ವೀಕಾರ ಮಾಡಿಲ್ಲ ಅಂತೇಳಿ ಅಂದ್ಕೊಂಡಿರ್ಬೋದು. ಖಂಡಿತ ಹಾಗೇನಿಲ್ಲ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸದೊಂದಿಗೆ ನೀವು ಶರಣಾಗಿದ್ದೆ ಆದರೆ ಖಂಡಿತ ಈ ಸಮಯದ ಒಂದು ದುಃಖ, ನೋವು, ಸಮಸ್ಯೆ ಏನಿದಾವಲ್ವ ಅವುಗಳನ್ನು ಕಳ್ಕೊಳ್ಳೋಕ್ಕೆ ಒಂದು ದಾರಿಯನ್ನು ಅವರೇ ತೆರೆದು ಕೊಟ್ಟಿದ್ದಾರೆ ಅಂತೇಳಿ ನೀವು ಖುಷಿ ಪಡಬೇಕು. ಅಷ್ಟೇ ವಿಶ್ವಾಸದಿಂದ ಅವುಗಳ ವಿರುದ್ಧ ನೀವು ಗೆಲ್ಲಬೇಕು. ಆ ಸಮಯದಲ್ಲಿ ಅವರು ನಿಮಗೆ ವಿಶ್ವಾಸ ತುಂಬ್ತಾರೆ, ಹಾಗೆ ಧೈರ್ಯವಾಗಿ ನಿಲ್ತಾರೆ, ಒಂದಲ್ಲ ಒಂದು ರೀತಿಲಿ ಸಹಾಯವನ್ನು ಮಾಡುತ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಕರ್ಮ ಕಳ್ಕೊಳ್ಳೇಬೇಕು ಅನ್ನೋ ರೀತಿಲಿ, ಅಂದರೆ ಇದೇ ಜನ್ಮದಲ್ಲಿ ಇದೇ ಸಮಯದಲ್ಲಿ ನೀವು ಆ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ಅಂದರೆ ಅಂತಹ ಆತ್ಮವಿಶ್ವಾಸವನ್ನು ತುಂಬ್ತಾರೆ. ಹಾಗೆ ಮುಂದೆ ಯಾವುದೇ ರೀತಿ ಒಂದು ಅನಾಹುತಗಳು ಸಂಭವಿಸದಂತೆ ತಡೆದು ನಿಲ್ಲಿಸಿ ನಿಮ್ಮನ್ನು ರಕ್ಷಿಸ್ತಾರೆ. ಅಂದರೆ ನಿಮ್ಮಿಂದನೂ ಯಾವುದೇ ರೀತಿ ತಪ್ಪುಗಳಾಗಬಾರ್ದು ಮುಂದೆ. ಹಾಗೆ ಯಾರೂ ಕೂಡ ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ಕೆಟ್ಟ ಪರಿಣಾಮವನ್ನು, ಪ್ರಭಾವವನ್ನು ಬೀರಬಾರ್ದು. ಆ ರೀತಿಯಾಗಿ ರಕ್ಷಾ ಕವಚವಾಗಿ ನಿಮ್ಮ ಪರವಾಗಿ ಅವರು ನಿಂತಿರ್ತಾರೆ. ಈ ರೀತಿ ಕೂಡ ಸೂಚನೆಯನ್ನು ಆಗಾಗ ಕೊಡ್ತಾ ಇರ್ತಾರೆ. ಹಾಗಾಗಿ ನಾನು ಬಹಳ ವರ್ಷಗಳಿಂದ ಪೂಜೆ ಮಾಡಿದೆ, ಸಚ್ಚರಿತ್ರೆ ಪಾರಾಯಣ ಮಾಡಿದೆ, ದೀಪ ಆರಾಧನೆ ಮಾಡಿದೆ, ಆದರೂ ಕೂಡ ನನಗೆ ಯಾವುದೇ ರೀತಿ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ನಿಮ್ಮ ಒಂದು ಮೇಲ್ಮುಖದ ಅನುಭವ ಆಗಿರುತ್ತೆ. ಆದರೆ ಒಳಮುಖದಲ್ಲಿ ಅವರು ನಿಜವಾಗ್ಲೂ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ನಿಮ್ಮಲ್ಲಿ ನಿಮ್ಮ ಮೂಲಕವೇ ಒಂದು ಗಟ್ಟಿತನ ತುಂಬಿಸುವುದರ ಮೂಲಕ ನೀವು ಆ ಸವಾಲುಗಳನ್ನು, ಬಂದಂಥ ಸಮಸ್ಯೆಗಳನ್ನು ಎದುರಿಸಿ ನಿಲ್ತೀರಾ ಅಂದರೆ ಅದಕ್ಕೆ ಆ ಗುರುವೇ ಒಂದಲ್ಲ ಒಂದು ರೀತಿಲಿ ಪ್ರೇರಣೆಯಾಗಿರ್ತಾರೆ. ಇದರ ಅನುಭವವೂ ಕೂಡ ನಿಮಗಾಗಿದೆ. ಬಾಬಾರವರ ಪೂಜೆಯನ್ನು ಮಾಡಬೇಡ ಅಂದೋರೇ ಬಾಬಾರವರನ್ನ ಪೂಜೆ ಮಾಡು ಅನ್ನೋ ರೀತಿಲಿ ಪರಿವರ್ತನೆ ಆಗಿದ್ದು ಉಂಟು. ಈ ರೀತಿ ಕೂಡ ಒಂದು ಬದಲಾವಣೆಯ ಮೂಲಕ ಒಂದು ಸೂಚನೆ ಕೊಟ್ಟಿದ್ದಾರೆ, ನಾನು ನಿನ್ನ ಜೊತೆಗಿದ್ದೀನಿ, ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅಂತ. ಬಾಬಾರವರನ್ನ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಈ ಪ್ರಕೃತಿಯಲ್ಲಿ ಹಾಗೆ ಒಂದು ಪ್ರಾಣಿ ಪಕ್ಷಿಗಳಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ ನಿಮ್ಮಲ್ಲಿ ಮೂಡಿದೆ ಅಂದರೆ ಖಂಡಿತ ಬಾಬಾ ನಿಮ್ಮೊಳಗಿಂದಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ದೋಷಗಳನ್ನು ನಿವೃತ್ತಿಗೊಳಿಸಿ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಬಯಸಿದಂಥ ಜೀವನ ಕೊಡಲಿಕ್ಕೆ ಎಲ್ಲ ರೀತಿಯಲ್ಲೂ ಒಂದು ತಯಾರಿ ನಡೆಸ್ತಾ ಇದ್ದಾರೆ ಎನ್ನುವ ಒಂದು ಸೂಚನೆಯ ಒಂದು ಅಂಶವೂ ಕೂಡ ಇದಾಗಿರುತ್ತೆ. ನಿಮ್ಮೊಳಗೆ ಒಂದು ದಯೆ, ಕರುಣೆ, ಪ್ರೇಮದ ಉತ್ಪತ್ತಿಯಾಗಿರುತ್ತೆ. ಹಾಗೆ ನಿಶ್ಶಬ್ದವಾಗಿ ಮನೆಯಲ್ಲಿ ನೀವು ಒಬ್ಬರೇ ಇದ್ದಾಗ ಬಾಬಾರವರ ಆರಾಧನೆ ಮಾಡಬೇಕಾದ್ರೆ ಭಕ್ತಿಯಿಂದ ನಿಮ್ಮ ಕಷ್ಟ, ದುಃಖ, ಸಮಸ್ಯೆಗಳನ್ನು ಹೇಳ್ತಾ ಇರಬೇಕಾದ್ರೆ ಒಂದು ನೆರಳಿನಂತೆ ಯಾರೋ ನಿಮ್ಮ ಹಿಂದೆ ನಿಂತಿರುವ ಅನುಭವ ಕೂಡ ಆಗತ್ತೆ. ನಿಮಗೆ ಒಮ್ಮೆಲೆ ಭಯ ಆಗುತ್ತೆ, ನನ್ನ ಸುತ್ತ ಯಾರೋ ಇದ್ದಾರೆ ಅನ್ನುವ ರೀತಿಲಿ ಆಯಿತು ಅಂದ ತಕ್ಷಣ ನೀವು ಅಂದ್ಕೊಳ್ಬೇಕು, ನಿಮ್ಮ ಸುತ್ತ ಬಾಬಾರವರ ಒಂದು ಸಕಾರಾತ್ಮಕ ಊರ್ಜೆಗಳು ಪ್ರಜ್ವಲಿಸ್ತಾ ಇದ್ದಾವೆ. ಅಂದರೆ ನಾನು ನೆರಳಿನಂತೆ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದೀನಿ, ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ ಅನ್ನೋ ರೀತಿಲಿ ಸಮಾಧಾನ ಹೇಳ್ತಾ ಇದ್ದಾರೆ. ಇದರ ಅನುಭವವೂ ಕೂಡ ನಿಮಗಾಗಿದೆ. ಹಾಗೆ ಒಂದು ಹುಷಾರಿಲ್ಲದಾಗ, ಜ್ವರ ಬಂದಾಗ ಅವರ ಉದಿಯ ಸೇವನೆ, ಉದಿಯ ಧಾರಣೆ, ಸಚ್ಚರಿತ್ರೆಯ ಒಂದು ಪುಸ್ತಕವನ್ನು ಎದೆ ಮೇಲೆ ಇಟ್ಕೊಂಡು ಮಲಗೋದಾಗಿರ್ಬೋದು, ಇದೆಲ್ಲ ಮಾಡಿದಾಗ ನಿಮಗೆ ಸಮಾಧಾನ ಸಿಕ್ಕಿದೆ. ಅಂದರೆ ಅಂಥ ಒಂದು ಜ್ವರ ಆಗಿರ್ಬೋದು, ಅಂದರೆ ಅಂಥ ಒಂದು ಅನಾರೋಗ್ಯದ ಸಮಸ್ಯೆಗಳಿಂದ ನೀವು ಹೊರಗೆ ಬಂದಿದ್ದೀರ. ಈ ರೀತಿ ಸೂಚನೆಯ ಮೂಲಕ ಕೂಡ ಅವರು ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನುವ ರೀತಿಲಿ ನಿಮಗೆ ಧೈರ್ಯವನ್ನು ಒಳಗಿನಿಂದ ಹಾಗೆ ಹೊರಗಿನಿಂದ ತುಂಬಿದ್ದಾರೆ. ಎಲ್ಲೋ ಹೋದಾಗ, ಆಸ್ಪತ್ರೆಯಲ್ಲೇ ಹೋದಾಗ ನಿಮಗಲ್ಲಿ ಯಾರೂ ಕೂಡ ಪರಿಚಯ ಇರೋದಿಲ್ಲ, ಆದರೂ ಕೂಡ ಯಾರೋ ಒಬ್ಬರು ಇದ್ದಕ್ಕಿದ್ದ ಹಾಗೆ ನಿಮಗೆ ಸಹಾಯಕ್ಕೆ ನಿಲ್ತಾರೆ, ಬೆಂಬಲಕ್ಕೆ ನಿಂತು ನಿಮಗಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅಂದರೆ ಖಂಡಿತವಾಗಿಯೂ ಅದು ಬಾಬಾರವರ ಒಂದು ಯೋಜನೆ ಆಗಿರುತ್ತೆ ನಿಮ್ಮ ಪರವಾಗಿ. ಯಾಕಂದರೆ ನೀವು ಅಲ್ಲಿಗೆ ಹೋಗೋದಕ್ಕಿಂತ ಮೊದಲು ಬಾಬಾ ನೀವು ನನ್ನ ಜೊತೆಗಿರಬೇಕು, ನನಗೆ ಅಲ್ಲೆಲ್ಲ ರೀತಿಯಲ್ಲೂ ಸಹಾಯ ಮಾಡಬೇಕು, ನನಗಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ ಬಾಬಾ, ಅಲ್ಲಿ ಯಾರೂ ನನಗೆ ಪರಿಚಯ ಇಲ್ಲ, ನೀವೇ ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು ಹೋಗಿರ್ತೀರ. ಅದಕ್ಕೆ ತಕ್ಕ ಹಾಗೆ ಪೂರ್ವ ಸಿದ್ಧತೆಯನ್ನು ಅವ್ರು ಮಾಡಿರ್ತಾರೆ. ಅದರ ಸೂಚನೆಯನ್ನು ಈ ರೀತಿ ಕೊಡ್ತಾರೆ, ನಾನು ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ, ಮುಂದೆ ಹೋಗು ಅನ್ನೋ ರೀತಿಲಿ ಮತ್ತೆ ನಿಮಗೆ ವಿಶ್ವಾಸವನ್ನು ತುಂಬಿಸ್ತಾರೆ. ಅಂದರೆ ನಿಮ್ಗೆ ಅನಿಸುತ್ತೆ, ನನಗೆ ಯಾರೂ ಪರಿಚಯ ಇರಲಿಲ್ಲ, ಇಲ್ಲಿ ಎಲ್ಲರೂ ನನಗೆ ಯಾವ ರೀತಿ ಪ್ರತಿಸ್ಪಂದಿಸಿದರು, ಸಹಾಯ ಮಾಡಿದರು, ಇದೆಲ್ಲ ಬಾಬಾರವರ ಕೃಪೆ ಅಂತೇಳಿ ನೀವು ಅಂದ್ಕೊಳ್ತೀರಲ್ಲ, ಖಂಡಿತವಾಗಿಯೂ ಅವರ ಕೃಪೆಯಿಂದಲೇ ಅದಾಗಿರುತ್ತೆ. ಬಾಬಾರವರನ್ನು ಪೂಜಿಸಲಿಕ್ಕೆ ಶುರು ಮಾಡಿದ ಮೇಲೆ, ದೀಪಾರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ, ವಾರ ವಾರ ಪ್ರತಿ ಗುರುವಾರ ನೀವೊಂದು ಸೇವೆಯನ್ನು ಮಾಡ್ತಾಯಿದ್ದೀರಾ, ಬಾಬಾರವರ ಮಂದಿರಕ್ಕೆ ಹೋಗಿ ಬರ್ತಿದ್ದೀರಾ, ಈ ರೀತಿ ಎಲ್ಲ ಆದಮೇಲೆ ನಿಮ್ಮ ಮನೆಯಲ್ಲಿ ಏನೋ ಒಂದು ರೀತಿಯ ಒಂದು ವಾತಾವರಣ, ಶಾಂತವಾದ ವಾತಾವರಣ ಶುರುವಾಗಿದೆ. ಅಂದರೆ ಎಷ್ಟೇ ಏರಿಳಿತಗಳಿರಲಿ, ಏನೇ ಸಮಸ್ಯೆಗಳೆದುರಾಗಿರಲಿ, ಆದರೂ ಕೂಡ ಎಲ್ಲವನ್ನ ನಿಭಾಯಿಸ್ತೀನಿ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲವೂ ಸರಿಯಾಗತ್ತೆ, ನನಗೂ ಒಂದು ಒಳ್ಳೆಯ ದಿನ ಶುರುವಾಗತ್ತೆ, ಒಳ್ಳೆಯ ಸಮಯ ಬಂದೇ ಬರುತ್ತೆ ಅನ್ನುವ ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ಖಂಡಿತವಾಗಿ ಇದು ಕೂಡ ಸೂಚನೆಯಾಗಿದೆ, ಅವರು ನಿಮ್ಮ ಮನದಲ್ಲಿ ಮತ್ತು ಮನೆಯಲ್ಲಿ ನೆಲೆಸಿದ್ದಾರೆ ಅನ್ನುವ ಸೂಚನೆಯ ಮೂಲಕ. ಮನೆಯಲ್ಲಿ ಎಂಥದ್ದೇ ಸಮಸ್ಯೆಗಳಿರಲಿ, ಎಷ್ಟೇ ಕಷ್ಟಗಳಿರಲಿ, ಎಂಥದ್ದೇ ಏರಿಳಿತಗಳಿರಲಿ, ಊಟಕ್ಕೆ ಅಂದರೆ ಬಾಬಾರವರ ಕೊಟ್ಟ ಭರವಸೆಯಂತೆ ಉಣಲಿಕ್ಕೆ ಉಡಲಿಕ್ಕೆ ಕೊರತೆ ಉಂಟು ಮಾಡೋದಿಲ್ಲ ಬಾಬಾ. ಹಾಗೆ ಒಂದು ವಿದ್ಯೆಗಾಗಿರ್ಬೋದು ಕೊರತೆ ಉಂಟು ಮಾಡೋದಿಲ್ಲ. ನೀವು ಮಕ್ಕಳಲ್ಲಿ ಪರಿವರ್ತನೆ ಬೇಕು ಅಂದರೆ ಅದನ್ನು ಕೂಡ ಕೊಡ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಯಾರಿಗೂ ಕೂಡ ಕಷ್ಟ ಸಮಸ್ಯೆಗಳನ್ನೋದು ಸಿಗೋದಿಲ್ಲ ಅಂತಲ್ಲ, ಸಿಕ್ಕೇ ಸಿಗ್ತವೆ. ಬಾಬಾರವರು ಕೂಡ ಅನೇಕ ರೀತಿಯ ಅವಮಾನಗಳನ್ನಾಗಿರ್ಬೋದು, ನಿಂದನೆಗಳಾಗಿರ್ಬೋದು, ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸಿ ತಾವೇ ಉದಾಹರಣೆಯಾಗಿ ನಿಂತಿದ್ದಾರೆ. ಇವುಗಳನ್ನೆಲ್ಲ ಎದುರಿಸು, ನಿನ್ನ ಜೊತೆ ಒಂದು ಶಕ್ತಿ ಇದೆ ಅಂತೇಳಿ ಆತ್ಮವಿಶ್ವಾಸದ ಮೂಲಕ ಅವುಗಳನ್ನು ಎದುರಿಸು. ನೀನು ಜೀವನದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಸ್ಥಾನಮಾನವನ್ನು ಗಳಿಸ್ತೀಯ, ಅದಕ್ಕೆ ನಾನೇ ಉದಾಹರಣೆ ಆಗಿದ್ದೀನಿ ಅನ್ನೋ ರೀತಿಲಿ ಭರವಸೆಯಾಗಿ ಉದಾಹರಣೆಯಾಗಿ ನಮಗೆ ತೋರಿಸ್ತಾ ಇದ್ದಾರೆ. ಅದು ಒಂದು ಸೂಚನೆ ಆಗಿರುತ್ತೆ. ಅಂದರೆ ಕಷ್ಟ ಅನ್ನೋದು ಸ್ಥಿರವಾಗಿ ಉಳಿಯೋದಿಲ್ಲ, ಇವತ್ತಿರುತ್ತೆ ನಾಳೆ ಇರೋದಿಲ್ಲ. ಆದರೆ ನಮ್ಮ ಆತ್ಮವಿಶ್ವಾಸದ ಮೇಲೆ ನಾವು ನಂಬಿಕೆ ಇಟ್ಟು ಮುಂದೆ ಹೋಗೋಣ, ಉಳಿದಿದ್ದೆಲ್ಲವನ್ನ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡೋಣ ಅನ್ನೋ ರೀತಿಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಏನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ ಅದು ಕೂಡ ನಿಮ್ಮ ಒಂದು ಉತ್ತಮವಾದ ಮುಂದಿನ ಜೀವನಕ್ಕೆ ಒಂದು ಸೂಚನೆಯನ್ನು ಕೊಡ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಎಲ್ಲ ರೀತಿಯ ಒಂದು ಬಲವಾದ ವಿಶ್ವಾಸ ನಿಮಗೆ ಒಂದು ಸೂಚನೆ ಕೊಡ್ತಾ ಇದೆ, ಮುಂದೆ ಎಲ್ಲ ಒಳ್ಳೆಯದಾಗತ್ತೆ, ನೀವು ಅಂದ್ಕೊಂಡಂತೆ ಒಂದು ಸರಳವಾದ ಒಂದು ಒಳ್ಳೆಯ ಜೀವನವನ್ನು ನೀವು ಮಾಡ್ತೀರಾ. ಆರೋಗ್ಯ ಕೂಡ ವೃದ್ಧಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಬಾಬಾರವರನ್ನ ನಂಬಿದ ಮೇಲೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಒಂದು ಸೂಚನೆಗಳು ಸಿಗ್ತಾ ಇದಾವಲ್ವ, ಅವೆಲ್ಲವೂ ನಿಮ್ಮನ್ನು ಗಟ್ಟಿಗೊಳಿಸಿದಾವೆ. ಹಾಗೆ ಒಂದೊಂದ್ಸರಿ ಮಗುವಿನಂತೆ, ಮುಗ್ಧ ಮಗುವಿನಂತೆ ಹಠ ಮಾಡಿದಿರ, ಬಾಬಾ ನನಗೆ ಅದು ಬೇಕೇ ಬೇಕು ಅಂತ ಹೇಳಿ. ಕೆಲವು ವಿಚಾರಗಳಲ್ಲಿ ನಿಮಗೆ ಪರಿವರ್ತನೆ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟಿದ್ದಾರೆ. ಕೆಲವೊಂದು ಸಾರಿ ಅದನ್ನು ಕೊಟ್ಟಿಲ್ಲ ಅಂದರೆ ನಿಮಗೆ ಏನು ಬೇಕು ಅಂತೇಳಿ ಅವರು ತಿಳ್ಕೊಂಡಿರ್ತಾರೆ, ಅದಕ್ಕೆ ತಕ್ಕ ಹಾಗೆ ಅವರು ಕೊಟ್ಟಿದ್ದಾರೆ. ಕೆಲವೊಂದು ಸಾರಿ ನಿಮಗೆ ಬೇಕಾದದ್ದನ್ನು ಕೊಟ್ಟಿಲ್ಲ, ನಿಮಗೆ ನೋವಾಗಿದೆ ಆ ಸಂದರ್ಭದಲ್ಲಿ ಅಂದರೆ ಅದರಿಂದ ನಿಮಗೆ ಮುಂದೆ ಇನ್ನೂ ಏನೋ ಹೆಚ್ಚಿನ ನೋವಾಗಬೇಕಾಗಿತ್ತು. ಹಾಗಾಗಿ ಅದನ್ನು ತಡೆ ಹಿಡಿದು ಈ ಸಮಯದಲ್ಲಿ ಸ್ವಲ್ಪ ಮಗು ಹಠ ಮಾಡಿ ಹತ್ತರೂ ಪರವಾಗಿಲ್ಲ, ನಾನು ಅದಕ್ಕೆ ಒಳ್ಳೆಯದನ್ನೇ ಕೊಡಬೇಕು ಅನ್ನೋ ರೀತಿಯಲ್ಲಿ ಸಮಾಧಾನ ಮಾಡಿ ನಿಮ್ಮ ಜೀವನಕ್ಕೆ ಒಂದು ಉತ್ತಮವಾದದ್ದನ್ನೇ ಕೊಟ್ಟಿದ್ದಾರೆ. ಅದರ ಅನುಭವ ಕೂಡ ನಿಮಗೆ ಈಗ ಸೂಚನೆಯ ಮೂಲಕ ಸಿಗ್ತಾ ಇದೆ. ಹೌದು, ಆ ಸಮಯದಲ್ಲಿ ನಾನು ತುಂಬ ಹಠ ಮಾಡಿದೆ, ಅದನ್ನು ಕೊಟ್ಟಿದ್ರೆ ನನ್ನ ಜೀವನ ಚೆನ್ನಾಗಿರ್ತಿರ್ಲಿಲ್ಲ. ಈಗೇನು ಬಾಬಾರವರ ಪಾದಗಳ ಮೇಲೆ ನಾನು ಶರಣಾದ ಮೇಲೆ ನನಗೇನು ಸಿಕ್ಕಿದೆಯಲ್ಲ ಅದೇ ನನಗೆ ಉತ್ತಮವಾಗಿದೆ ಅನ್ನೋ ರೀತಿಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರ. ಸಮಯ ಸಂದರ್ಭಕ್ಕೆ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಆದರೆ ಕೆಲವು ಪಾಠಗಳ ಮೂಲಕ ಬಾಬಾ ಅದನ್ನು ಅನುಭವ ಮಾಡಿಸಿದಾಗ ಖಂಡಿತ ಅದು ಸತ್ಯ ಅನ್ನೋ ರೀತಿಲಿ ನೀವು ಅರ್ಥ ಮಾಡ್ಕೊಂಡಿದ್ದು ಉಂಟು. ಇದು ಕೂಡ ಬಾಬಾರವರ ಒಂದು ಶಿಕ್ಷಣದ ಸೂಚನೆ ಕೂಡ ಆಗಿರುತ್ತೆ. ನಿಮ್ಮ ಮಗು ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು ಅನ್ನೋ ಆಸೆ ನಿಮಗೂ ಇದೆ, ಇಲ್ಲ ಅಂತಲ್ಲ. ಹಾಗಂತ ಮಗು ದಿನನಿತ್ಯದಲ್ಲಿ ಒಂದು 20 ಐಸ್ ಕ್ರೀಮ್ ಕೇಳ್ತು ಅಂದರೆ ನೀವು ಕೊಡಿಸ್ತೀರಾ? ಕೊಡಿಸಲ್ಲ ತಾನೆ. ಯಾಕಂದರೆ ಅದರ ಆರೋಗ್ಯ ದೃಷ್ಟಿಯನ್ನು ನೋಡ್ತೀರಾ. ಹಾಗಾಗಿ ಇಲ್ಲಿ ಬಾಬಾರವರು ಅಷ್ಟೇ, ನಾವೆಲ್ಲರೂ ಅವರ ಮಕ್ಕಳಲ್ವಾ, ನಮಗೇನು ಬೇಕು ಅದನ್ನು ಕೇಳಿದಾಗ ಹಠ ಮಾಡಿದಾಗ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದರೆ ಆ ವಿಚಾರದಲ್ಲಿ ನಮಗೇನಾದರೂ ತೊಂದರೆ ಆಗತ್ತೆ, ಇಲ್ಲ ಆ ವಸ್ತುವಿನಿಂದ ತೊಂದರೆ ಆಗತ್ತೆ ಅಂದರೆ ಖಂಡಿತವಾಗಿಯೂ ಅವರು ಅದನ್ನು ತಡೀತಾರೆ, ಅದಕ್ಕಿಂತ ಬೆಸ್ಟನ್ನು ನಮಗೆ ಕೊಡ್ತಾರೆ. ಯಾಕಂದರೆ ಅವರು ನಮ್ಮ ಗುರುವಾಗಿದ್ದಾರೆ. ನಾವು ಹೇಗೆ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯದನ್ನು ಕೊಡಬೇಕು ಅಂತೇಳಿ ಬಯಸ್ತೀವೋ ಅದೇ ಥರ ಗುರುವಿನ ಶರಣದಲ್ಲಿ ನಾವಿದ್ದೀವಿ ಅಂದರೆ ಅವರು ಕೂಡ ನಮಗೆ ಒಂದು the best ಕೊಡಬೇಕು ಅಂತಲೇ ಬಯಸ್ತಾ ಇದ್ದಾರೆ. ಆ ರೀತಿಯ ಸೂಚನೆಗಳ ಅನುಭವ ಕೂಡ ಈ ಸಮಯದಲ್ಲಿ ನಿಮಗಾಗಿದೆ. ನೀವು ಎಷ್ಟು ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಸೂಚನೆಗಳನ್ನು ಅವರು ಹಂತ ಹಂತವಾಗಿ ಕೊಡ್ತಾನೆ ಹೋಗ್ತಾರೆ. ಭರವಸೆಗಳನ್ನು ತುಂಬಿಸೋದ್ರ ಮೂಲಕ, ನಿಮ್ಮಲ್ಲೇ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮೂಲಕ ಅವರು ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಪ್ರೊಟೆಕ್ಟ್ ಮಾಡಿ ಕಾಪಾಡ್ತಾ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ ಕೈ ಹಿಡಿದು. ಅವರೇ ನಿಮ್ಮನ್ನು ಕೈ ಹಿಡಿದಿದ್ದಾರೆ ಅಂದರೆ ಖಂಡಿತವಾಗಿಯೂ ಯಾರೂ ಕೂಡ ಏನೇ ಮಾಡಿದರೂ ಕೂಡ ಅದು ಯಾವುದೇ ರೀತಿ ಒಂದು ಕೆಟ್ಟ ಪರಿಣಾಮ ಬೀರೋದಿಲ್ಲ. ಯಾಕಂದರೆ ಅವರ ಕೈ ಸ್ಪರ್ಶ ನಮ್ಮ ಕೈ ಸ್ಪರ್ಶ ಆಗಿದೆ ಅಂದರೆ ಯಾವುದಾದ್ರೂ ಕೆಟ್ಟ ಶಕ್ತಿ ನಮ್ಮ ಮೇಲೆ ಏನಾದರೂ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯನಾ? ಯಾವುದೇ ರೀತಿ ಒಂದು ಕೆಟ್ಟ ಜನರಾಗಿರ್ಬೋದು, ಶತ್ರುಗಳೇ ಆಗಿರ್ಬೋದು, ದುಷ್ಟರೇ ಆಗಿರ್ಬೋದು, ನಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅದು ನಮ್ಮ ಮೇಲೆ ಪರಿಣಾಮ ಬೀರಬೇಕು, ಪ್ರಭಾವ ಬೀರಬೇಕು ಅಂದರೆ ಮೊದಲು ಗುರುವನ್ನು ದಾಟ್ಕೊಂಡು ಬರಬೇಕಾಗತ್ತೆ. ಆ ರೀತಿಯಾಗಿ ಈ ಸಮಯದಲ್ಲಿ ಬಾಬಾ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರುವ ಒಂದು ಸೂಚನೆಯನ್ನು ಈ ರೀತಿಯಾಗಿ ಕೂಡ ಕೊಡ್ತಾ ಇರ್ತಾರೆ. ನೀವು ಬಯಸಿದ್ದೆಲ್ಲವನ್ನ ಕೊಡ್ತಾ ಹೋಗ್ತಾರೆ. ಎಲ್ಲಿವರೆಗೂ ನಿಮ್ಮಲ್ಲಿ ಅವರ ಬಗ್ಗೆ ಒಂದು ದೃಢವಾದ ವಿಶ್ವಾಸದ ಶರಣಾಗತಿಯ ಭಾವ ಇರುತ್ತೋ ಅಲ್ಲಿಯವರೆಗೂ ನಿಮ್ಮ ಒಂದು ಪ್ರತಿಯೊಂದು ಕಷ್ಟ, ದುಃಖ, ಸಮಸ್ಯೆ, ಇನ್ಯಾವುದೇ ರೀತಿ ವಿಚಾರಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾದರೂ ಅವುಗಳಿಗೆ ಸ್ಪಂದಿಸ್ತಾ ಹೋಗ್ತಾರೆ. ಅವರನ್ನು ನಂಬಿದ ಮೇಲೂ ಕೂಡ, ಪೂಜಿಸಿದರೂ ಕೂಡ ಕೆಲವು ಕಷ್ಟಗಳಿದ್ದಾವೆ, ಏರಿಳಿತಗಳಿದ್ದಾವೆ ಅಂದರೆ ಅವುಗಳನ್ನು ಮೆಟ್ಟಿ ನಿಲ್ಲುವಂಥ ಧೈರ್ಯವನ್ನು ಕಲಿಸ್ತಾರೆ. ಅಂದರೆ ಅವುಗಳಿಂದ ಹಿಂದೆ ಹೋಗಬಾರ್ದು, ಮುಂದೆ ಹೋಗಿ ಅವುಗಳನ್ನು ಎದುರಿಸು ಅನ್ನುವ ರೀತಿಲಿ, ಅಂದರೆ ಇನ್ನೂ ಸ್ವಲ್ಪ ಸಮಯ ಇದೆ ನಿನ್ನ ಕರ್ಮವನ್ನು ಕಳ್ಕೊಳ್ಳೋಕ್ಕೆ, ಅದನ್ನು ಕಳ್ಕೊಂಡು ಬಿಡು ಅನ್ನೋ ರೀತಿಲಿ ಧೈರ್ಯವನ್ನು ತುಂಬಿಸಿ ನೀವು ಮುಂದೆ ಹೋಗಿ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ದಾರಿಯನ್ನು ತೆರೆದುಕೊಡ್ತಾರೆ. ಒಟ್ಟಾರೆಯಾಗಿ ನಿಮ್ಮನ್ನು ದುರ್ಬಲರಾಗಿಸೋದಿಲ್ಲ, ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಮರ್ಥರನ್ನಾಗುತ್ತಾರೆ. ಅಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇನ್ನೂ ಅನೇಕ ರೀತಿಯ ಹತ್ತು ಹಲವು ಸಾವಿರಾರು ಸೂಚನೆಗಳನ್ನು ಅವರು ಕೊಡ್ತಾನೆ ಹೋಗ್ತಾರೆ. ಮುಂದಿನ ವಿಡಿಯೋಗಳಲ್ಲಿ ಆ ರೀತಿಯ ಕೆಲವು ಸೂಚನೆಗಳನ್ನು, ಇನ್ನಷ್ಟು ಸೂಚನೆಗಳನ್ನು ತಿಳಿಸ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಅನುಭವಕ್ಕೆ ಯಾವೆಲ್ಲ ರೀತಿಯ ಒಂದು ಸೂಚನೆಗಳು ಬಂದಿದ್ದಾವೆ, ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವುದಾದ್ರೂ ಸೂಚನೆಗಳು ಸಿಕ್ಕಿದ್ದಾವೆ ಅಂದರೆ ಖಂಡಿತವಾಗಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಅದು ಇನ್ನೊಬ್ಬರಿಗೆ ಪ್ರೇರಣೆಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.